ನಾವು ಸರ್, ಏನ್ ಸರ್ ನೀವೇ ಅರ್ಥ ಮಾಡ್ಕೊಳ್ಳ.
ನೀವು ಹೋಗಲ್ಲ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಗೆಳತಿ ಪವಿತ್ರ ಗೌಡರವರಿಗೆ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಅಸಭ್ಯವಾದಂತಹ ಪೋಸ್ಟ್ಗಳನ್ನ ಕಳಿಸ್ತಾ ಇದ್ದ ಅಂತೇಳಿ ಅವನನ್ನ ಅಪಹರಿಸಿ ಭೀಕರವಾದಂತಹ ಕೊಲೆಯ ಪ್ರಕರಣದಲ್ಲಿ ಮೊದಲಿಗೆ ಅಪ್ರೂವರ್ಗಳು ಆದಂತಹ ನಾಲ್ವರನ್ನ ಅವರ ಜೀವಕ್ಕೆ ಅಪಾಯ ಇರೋದ್ರಿಂದ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದಂತಹ ಪ್ರಸನ್ನ ಕುಮಾರ್ ಅವರ ಮನವಿಯ ಮೇರೆಗೆ ಬೆಂಗಳೂರಿನ ಪರಪ್ನಗರ ಕೇಂದ್ರ ಕಾರಾಗೃಹದಿಂದ ತುಮಕೂರಿಗೆ ಅವರನ್ನ ಇಂದು ಬಿಗಿ ಭದ್ರತೆಯಲ್ಲಿ ಶಿಫ್ಟ್ ಮಾಡಲಾಯಿತು. ಪರಪ್ನಗರ ಜೈಲಿನಿಂದ ಕಾರ್ತಿಕ ಅಲಿಯಾಸ್ ಕಪ್ಪೆ, ನಿಖಿಲ್ ನಾಯಕ್, ಕೇಶವಮೂರ್ತಿ ಹಾಗೂ ರವಿಶಂಕರ್ ಅವರನ್ನ ಬೆಂಗಾವಲು ವಾಹನದೊಂದಿಗೆ ಪರಪ್ನಗ್ರಹಾರದಿಂದ ತುಮಕೂರಿನ ಊರಕೆರೆ ಬಳಿಯ ರಂಗಾಪುರದಲ್ಲಿರುವಂತಹ ಜಿಲ್ಲಾ ಕಾರಾಗೃಹಕ್ಕೆ ಸ್ಥಳಾಂತರ ಮಾಡಲಾಯಿತು. ಇವರನ್ನ ಬಿಗಿ ಭದ್ರತೆಯಲ್ಲಿ ತುಮಕೂರಿನ ಕಾರಾಗೃಹದ ಒಳಗೆ ಕರೆದೊಯ್ದಂತಹ ಎಲ್ಲ ದೃಶ್ಯಗಳ ಒಂದು ನೋಟ.
ಬನ್ನಿ ಇವ್ರೆ, ಪ್ಲೀಸ್ ಸರ್, ಬನ್ನಿ ಇವ್ರೆ, ಬರಬಾರ್ದ್ರಿ ಪ್ಲೀಸ್. ಹೇಳ್ತಾ ಇದೀವಲ್ಲ ನಾವು. ಸರ್, ಏನ್ ಸರ್ ನೀವೇ ಅರ್ಥ ಮಾಡ್ಕೊಳ್ಳ ಸರ್. ದಯವಿಟ್ಟು ಪ್ಲೀಸ್ ಅಲ್ಲೇ ನಿಂತ್ಕೊಳ್ರಿ. ಆಯ್ತು, ಯಾಕೆ ಬನ್ನಿ ಸರ್, ದಯವಿಟ್ಟು ಬರಬೇಡಿ ಸರ್.
ನೀವು ಹೋಗಲ್ಲ, ಬನ್ನಿ ಸರ್ ನಾವು.
ಅಲ್ಲ ಬಂದೆ, ಅಲ್ಲ ಯಾಕೆ ಹಿಂಗೆ ಮಾಡ್ತಾರೆ, ನಮಗೆ ಇದು ಮಾಡ್ತಾರೆ ಸರ್.
ಇದೀಗ ಈ ನಾಲ್ವರನ್ನ ಅವರ ಪ್ರಾಣಗಳಿಗೆ ಅಪಾಯ ಇದೆ. ಇವರು ಮೊದಲಿಗೆ ದರ್ಶನ್ ರವರ ಆದೇಶದ ಮೇರೆಗೆ ಅಪ್ರೂವರ್ಗಳಾಗಿದ್ರು. ನಂತರ ಇವರು ಒಬ್ಬೊಬ್ರು ಒಂದೊಂದು ಹೇಳಿಕೆಯನ್ನ ನೀಡಿದ ನಂತರ ಇವರುಗಳು ಅಪ್ರೂವರ್ಗಳಾಗಲು ಯಾರು ಇವರಿಗೆ ಸಲಹೆಗಳನ್ನು ಕೊಟ್ಟರು, ಯಾರ ಆದೇಶದ ಮೇರೆಗೆ ಇವರುಗಳು ಅಪ್ರೂವರ್ಗಳು ಆದು ಅಂತ ಹೇಳಿ ಇಡೀ ಪ್ರಕರಣವನ್ನ ಭೇದಿಸಲು ಇವರೇ ಪ್ರಮುಖ ಕಾರಣಕರ್ತರಾಗಿದ್ದಂತಹವರೇ ಈ ನಾಲ್ವರು. ಇದೀಗ ಇವರನ್ನ ತುಮಕೂರಿನ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ.
ಬನ್ನಿ ಇವ್ರೆ, ಪ್ಲೀಸ್ ಸರ್, ಬನ್ನಿ ಇವ್ರೆ, ಬರಬಾರ್ದ್ರಿ ಪ್ಲೀಸ್. ಹೇಳ್ತಾ ಇದೀವಲ್ಲ ನಾವು. ಸರ್, ಏನ್ ಸರ್ ನೀವೇ ಅರ್ಥ ಮಾಡ್ಕೊಳ್ಳ ಸರ್. ದಯವಿಟ್ಟು ಪ್ಲೀಸ್ ಅಲ್ಲೇ ನಿಂತ್ಕೊಳ್ರಿ. ಆಯ್ತು, ಯಾಕೆ ಬನ್ನಿ ಸರ್, ದಯವಿಟ್ಟು ಬರಬೇಡಿ ಸರ್.
ನೀವು ಹೋಗಲ್ಲ, ಬನ್ನಿ ಸರ್ ನಾವು.
ಅಲ್ಲ ಬಂದೆ, ಅಲ್ಲ ಯಾಕೆ ಹಿಂಗೆ ಮಾಡ್ತಾರೆ, ನಮಗೆ ಇದು ಮಾಡ್ತಾರೆ ಸರ್.